ಗೌಡ್ರು ಎಸ್ ಎಸ್ ಗೌಡ್ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. S S Gowd.
It's celebration, ಒಂದು ಸಂಭ್ರಮ. ಲಕ್ಷಾಂತರ ಮಂದಿ ನೋಡ್ತೇವೆ.
ನಾವು ಲಯನ್ಸ್ ಕ್ಲಬ್ ವೆಲೆನ್ಸಿಯಾದಿಂದ ಈ ಅಂಧ ಮಕ್ಕಳ ಕ್ರಿಕೆಟ್ ಪಂದ್ಯಾಟವನ್ನು 1997ರಲ್ಲಿ ಪ್ರಾರಂಭಿಸಿದ್ದೆವು. ತದನಂತರ ನಾವು ವಿಶೇಷ ಮಕ್ಕಳ ಕ್ರೀಡಾಕೂಟಗಳನ್ನು ಏರ್ಪಡಿಸ್ತಾ ಹೋದೆವು. ನಡುವಿನಲ್ಲಿ ಇದು ಸಾಧಾರಣ ಒಂದು 25 ವರ್ಷಗಳ ಅಂತರದಲ್ಲಿ ಕಳೆದ ವರ್ಷ ನಾವು ಮಂಗಳೂರಿನ ಕರಾವಳಿ ಮೈದಾನದಲ್ಲಿ ಇದೇ ಕ್ರಿಕೆಟ್ ಪಂದ್ಯಾಟವನ್ನು ಪುನಃ ಪ್ರಾರಂಭಿಸಿದೆವು. ಹಾಗಾಗಿ ನಮ್ಮ ಸದಸ್ಯರ ಕೆಲವರ ಒತ್ತಾಯದ ಮೇರೆಗೆ ಪುನಃ ಈ ವರ್ಷ ಕೂಡ ಅದನ್ನು ನಡೆಸುವ ಯೋಚನೆ ಮಾಡಿ ನಾವು ನಮ್ಮ ಕರ್ನಾಟಕದ 8 ಇನ್ಸ್ಟಿಟ್ಯೂಟ್ಗಳಿಗೆ, ಅಂದ್ರೆ ಶಾಲೆಗಳಿಗೆ ಆಹ್ವಾನವನ್ನು ಕಳಿಸಿದ್ದೆವು. ಅದರಲ್ಲಿ 6 ಶಾಲೆಗಳು ಬರುವುದಂತೂ ಗ್ಯಾರಂಟಿ ಹೇಳಿದ್ರು. ಕಡೆಯದಾಗಿ ರಾಮನಗರ ಮತ್ತು ಹುಬ್ಳಿ 2 ತಂಡಗಳು ಬರಲಿಕ್ಕೆ ಆಗದ ಕಾರಣ 4 ತಂಡಗಳಿಂದ ಇವತ್ತು ನಾವು ಇಲ್ಲಿ ಈ ಪಂದ್ಯಾಟವನ್ನು ನಡೆಸ್ತಾ ಇದ್ದೇವೆ. ಅವರಿಗೆ ಎಲ್ರಿಗೂ ನಾವು ಎಲ್ರಿಗೂ ವಿಜೇತರಿಗೆ ಟ್ರೋಫಿಯನ್ನು ಕೊಡ್ತಾ ಇದ್ದೇವೆ ಮತ್ತು ನಗದು ಬಹುಮಾನವನ್ನು ಕೂಡ ಕೊಡ್ತಾ ಇದ್ದೇವೆ. ಈ ಸಲ ನಾವು ಪ್ರಥಮ ಟೀಮಿಗೆ 20,000 ಮತ್ತು ದ್ವಿತೀಯ ಟೀಮಿಗೆ 15,000.
ನಾನು ದೀಪಾ ಅಕಾಡೆಮಿ ಬೆಂಗಳೂರು ಶಾಲೆಗೆ ಮೆಂಟರ್ ಆಗಿ ಬಂದಿದ್ದೀನಿ. ಇಲ್ಲಿ ಮಂಗಳೂರಲ್ಲಿ ನಮ್ಗೆ ಇವತ್ತು ಕ್ರಿಕೆಟ್ ಟೂರ್ನಮೆಂಟ್ ನಡೀತಾ ಇದೆ. ಇದರಲ್ಲಿ 4 ಟೀಮ್ ಭಾಗವಹಿಸ್ತಾ ಇದೆ. ಅದರಲ್ಲಿ ನಮ್ದು ದೀಪಾ ಅಕಾಡೆಮಿ ಒಂದು ಶಾಲೆ ಕೂಡ ಭಾಗವಹಿಸ್ತಿದೆ. ಇದು high school state level tournament ಆಗಿದೆ. ಇದರಲ್ಲಿ ಮೇನ್ ಏನ್ ಸ್ಪೆಷಲ್ ಅಂದ್ರೆ ಬ್ಲೈಂಡ್ಸ್ ಕ್ರಿಕೆಟ್ ಇದು. ಇದರಲ್ಲಿ ಬ್ಲೈಂಡ್ ಅಂದ್ರೆ 4 ಜನ ಟೋಟಲ್ ಬ್ಲೈಂಡ್ಸ್ ಆಡ್ಬೇಕಿರುತ್ತೆ ಪ್ಲೇಯಿಂಗ್ 11 ಅಲ್ಲಿ. ಮತ್ತೆ B2 B3 ಅನ್ನೋ ಕ್ಯಾಟಗರಿ ಎರಡು ಇರುತ್ತೆ. ಅದರಲ್ಲಿ ಪಾರ್ಷಲ್ ಬ್ಲೈಂಡ್ ಅಂತ B2 ಗೆ ಸ್ವಲ್ಪ ಕಾಣಿಸುತ್ತೆ, ಮತ್ತೆ B3 ಗೆ ಇನ್ನೂ ಸ್ವಲ್ಪ ಅವ್ರಿಗಿಂತ B2 ಗಿಂತ ಸ್ವಲ್ಪ ಜಾಸ್ತಿ ಕಾಣಿಸುತ್ತೆ. ಇದು 3 ಕ್ಯಾಟಗರಿ ಅಂತ ಆಡ್ಬೇಕಿರೋದು. ಇಲ್ಲಿ ಇದು ಯಾವ ತರ ಆಡ್ತಾರೆ ಅಂದ್ರೆ ಅಂಡರ್ ಆರ್ಮ್ ಬೌಲಿಂಗ್. ಇದು B2 B3 B1 ಮೂರು ಜನನು ಅಂಡರ್ ಆರ್ಮ್ ಬೌಲಿಂಗ್ ಮಾಡ್ತಾರೆ. ಮತ್ತೆ ಬ್ಯಾಟ್ಸ್ಮನ್ B1 ಗೆ ಸಬ್ಸ್ಟಿಟ್ಯೂಟ್ ರನ್ನಿಂಗ್ ಇರುತ್ತೆ. ಅವರು ಸೌಂಡ್ಸ್ ಕೇಳಿಸ್ಕೊಂಡು ಬಾಲ್ ಸೌಂಡ್ ಕೇಳ್ಕೊಂಡು ಬ್ಯಾಟಿಂಗ್ ಆಡ್ತೀವಿ ನಾವು. ಮತ್ತೆ ಇದ್ರಲ್ಲಿ ಏನ್ ಸ್ಪೆಷಲ್ ಅಂದ್ರೆ B1 ಒಂದು ರನ್ಗೆ 2 ರನ್ಸ್ ಇರುತ್ತೆ ಅವರಿಗೆ. ಮತ್ತೆ ಮಾಮೂಲಿ ಸೇಮ್ ಎಲ್ಲ ಸೈಟೆಡ್ ಕ್ರಿಕೆಟ್ ತರಾನೇ ಸೇಮ್ ರೂಲ್ಸ್ ಎಲ್ಲ ಇರುತ್ತೆ. ಈ ಒಂದು ಟೂರ್ನಮೆಂಟ್ ಆಗ್ತಿರೋದು ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ. ಈ ತರ ಟೂರ್ನಮೆಂಟ್ ಗಳು ಇನ್ನ ಆಗ್ಲಿ, ಜಾಸ್ತಿ ಆಗ್ಲಿ. ಟೂರ್ನಮೆಂಟ್ ಆರ್ಗನೈಸ್ ಮಾಡೋರಿಗೆ ನಾವು thanks ಹೇಳೋದಕ್ಕೆ ಇಷ್ಟಪಡ್ತೀವಿ. Thank you.
ಹಿಂದೆ ಟೂರ್ನಮೆಂಟ್ ಅಲ್ಲಿ ಆಡಿದ್ದೀರಾ?
ಇದೇ ತರ ನಾವು ನ್ಯಾಷನಲ್ ಅವರು ಆಡಿದೀವಿ. ನಮ್ಮ ಸ್ಕೂಲಿಂದ ನಾನು ನ್ಯಾಷನಲ್ ಅವ್ರಿಗೆ ಆಡಿದೀವಿ. ಬೇರೆ ಕಡೆ ಎಲ್ಲ ಎಲ್ಲೆಲ್ಲಿ ಇರುತ್ತೆ ಅಲ್ಲೆಲ್ಲ ನಾವು ಪಾರ್ಟಿಸಿಪೇಟ್ ಮಾಡ್ತೀವಿ.
B3 B ಮೂರ್ ಕ್ಯಾಟಗರಿ ಇರುತ್ತೆ. B1, B2, B3 ಅಂತ. B1 ಅಂದ್ರೆ ಫುಲ್ ಕಾಣಿಸಲ್ಲ ಅವ್ರಿಗೆ, ಟೋಟಲಿ ಬ್ಲೈಂಡ್ಸ್. B2 ಸ್ವಲ್ಪ ಕಾಣಿಸುತ್ತೆ ಅವ್ರಿಗೆ. B3 ಅಂದ್ರೆ B2 ಗಳಿಗಿಂತ ಇನ್ನ ಸ್ವಲ್ಪ ಜಾಸ್ತಿ ಕಾಣಿಸುತ್ತೆ. ನಾವು ಅದರಲ್ಲಿ B3 ನ ಮೂರ್ ಜನ ನಡೆಸ್ತೀವಿ, B2 ನ ಫೋರ್ ಮೆಂಬರ್ಸ್ ನಡೆಸ್ತೀವಿ, B1 four members.
ಆ ತರ.
ಹೇಗೆ ಇದು ಲೆಕ್ಕಾಚಾರ ಮಾಡ್ತಾರೆ ಇದು ಬಾಲಿಂಗ್?
ಬಾಲ್ ಅದು ಗೆಜ್ಜೆ ಇರುತ್ತೆ ಬಾಲ್ ಒಳಗಡೆ. ಬಾಲ್ ಒಳಗಡೆ ಗೆಜ್ಜೆ ಸೌಂಡ್ ಕೇಳಿಸ್ಕೊಂಡು ಬ್ಯಾಟಿಂಗ್, ಬೌಲಿಂಗ್, ಫೀಲ್ಡಿಂಗ್. B1 ಗಳಿಗೆ ಒಂದ್ ಸಿಂಗಲ್ ಹೊಡೆದ್ರೆ 2D ಲೆಕ್ಕ, ಅದು 2 ರನ್ ಲೆಕ್ಕ ಒಂದ್ ಸಿಂಗಲ್ ಹೊಡೆದ್ರೆ. ಆ ಸೈಡ್ ಸಿಂಗಲ್ ಹೊಡೆದ್ರೆ ಒಂದೇ ರನ್. ಆ B1 ಗಳು ಹೊಡೆದ್ರೆ ಒಂದು ಬಂದ್ಬಿಟ್ಟು 2 ರನ್ ಆಗುತ್ತೆ.